ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ಯಾರು? ನಾನು ಚೈತನ್ಯ, ನಾನು ಆತ್ಮ, ನಾನು ಪರಮಾತ್ಮನ ಒಂದು ಅಂಶ. ಒಬ್ಬನೇ ಪರಮಾತ್ಮ ಎಲ್ಲರಲ್ಲಿಯೂ ಕೂಡ ಆತ್ಮರೂಪದಲ್ಲಿ ಹೆಂಗಿರ್ಲಿಕ್ಕೆ ಸಾಧ್ಯದ ಅಂತ ಕೇಳ್ಬೋದು. ಒಬ್ಬನೇ ಪರಮಾತ್ಮ ಎಲ್ಲ ಜೀವಿಗಳಲ್ಲಿ ಕೂಡ ಚೈತನ್ಯ ರೂಪದಾಗ ಇರ್ಲಿಕ್ಕೆ ಹೆಂಗೆ ಸಾಧ್ಯದ? 1000 ಗಡಿಗೆಗಳು ನಾವು ನೀರು ತುಂಬಿಟ್ರೆ ಒಬ್ಬನೇ ಸೂರ್ಯ ಎಲ್ಲದರೊಳಗೂ ಮೂಡುವಂತೆ ಒಬ್ಬನೇ ಪರಮಾತ್ಮನ ಒಂದು ಅಂಶ ಎಲ್ಲರಲ್ಲಿಯೂ ಕೂಡ ಇದೆ. ಅದಕ್ಕಿಂತಲೂ ಸ್ಪಷ್ಟವಾಗಿ ನಿಮಗೆ ಹೇಳ್ಬೇಕಂತಂದ್ರೆ, 1000 ಗಡಿಗೆಗಳು ಖಾಲಿ ಅವ ಅಂತ ಇಟ್ಕೋರಿ. ಆ ಗಡಿಗೆಗೊಳಗದಾಗೆಲ್ಲ ಏನದ, ಖಾಲಿ ಗಡಿಗೆಗೆ ಏನಿರ್ತದ? ಏನೇ ಇಲ್ಲ, ಬೈಲದ ಬೈಲ, ಹೊರಗೂ ಬೈಲದ, ಅದ್ರೊಳಗೂ ಬೈಲದ. ಆ ಗಡಿಗೆದೊಳಗೆ ಬೈಲು ಇದ್ದಿದ್ದಕ್ಕೆ ಘಟಾಕಾಶ ಅಂತ ಹೇಳ್ತಾರೆ. ಹೊರಗೆ ಬಯಲಿದ್ದಿದ್ದಕ್ಕೆ, ಮನೆಯೊಳಗೆ ಬಯಲಿದ್ದಿದ್ದಕ್ಕೆ ಮಠಾಕಾಶ ಅಂತ ಹೇಳ್ತಾರೆ. ಹೊರಗೆ ಅಖಂಡವಾದಂಥ ಬಯಲದ. ಅಂಥ ಘಟಾಕಾಶ, ಘಟದಲ್ಲಿ ಅಂದರೆ ಗಡಿಗೆಗೆ ಘಟ ಅಂತಾರೆ. ಘಟಾಕಾಶ, ಅವಕಾಶ, ಆಕಾಶ. ಆಕಾಶ ಅಂದರೆ ಬಯಲು. ಆ ಬಯಲು ಗಡಿಗೆದೊಳಗೆ ತುಂಬ್ಯದ. ಅದು ಹೊರಗಿನ ಬಯಲಿನಕ್ಕಿಂತ ಬ್ಯಾರೆ ಹೆಂಗೆ ಕಾಣಿಸ್ತದ ಅಂದ್ರೆ, ಅದಕ್ಕೆ ಗಡಿಗೆದ ಪರದಿ ಬಂದದಲ್ಲ, ಅದರಿಂದ ಅದು ಪ್ರತ್ಯೇಕವಾಗಿ ಬ್ಯಾರೆಯಾಗಿ ಕಾಣಿಸ್ಲಿಕತ್ತದ. ಅದಕ್ಕೆ ಆ ಗಡಿಗೆ ಒಡೆದ ಕೂಡಲೇ ಆ ಬಯಲು ಎಲ್ಲಿ ಹೋಯ್ತ್ರಿ? ಬಯಲು ಬಯಲಾಗಿ ಹೋಗಿಬಿಡ್ತು. ಹಾಗೇನೆ ಪರಮಾತ್ಮನ ಒಂದು ಅಂಶರೂಪ ನಮ್ಮಲ್ಲಿ ಇದೆ. ಇದ್ದರೂ ಕೂಡ ಅದೇನಾಗ್ಯದ ಅಂದ್ರೆ ಅದು ಹೊಲಸಾಗ್ಯದ ಗಡಿಗೆ ಕೂಡ ಕೂಡಿ. ಗಡಿಗೆಯಾಗ ಏನೇನಿತ್ತೋ ಯಾರಿಗೆ ಗೊತ್ತು, ಹೊಲಸಾಗ್ಯದ. ಅದು ಒಮ್ಮೆಲೆ ಬಯಲಾಗಿ ಕೂಡೋದಿಲ್ಲ. ಅದಕ್ಕೆ ಮತ್ತೊಮ್ಮೆ ಶುದ್ಧಿ ಮಾಡಬೇಕಾದ್ರೆ ಅದು ಮತ್ತೊಮ್ಮೆ ದೇಹಧಾರಣೆಯಾಗಿ ಬರಬೇಕಾಗ್ತದೆ. ಶುದ್ಧ ಆದಾಗೆ ಪರಿಪೂರ್ಣವಾಗಿ ಬಯಲಿನಲ್ಲಿ ಬಯಲು ಕೂಡ್ತದೆ. ಅದೇ ಒಂದು ಪ್ರಕ್ರಿಯೆ, ಈ ಒಂದು ಜನ್ಮಾಂತರದ ಒಂದು ರೀತಿಯನ್ನು ಹೇಳ್ಬೋದು. ಆವಾಗಲೇ ಅದು ಸಂಪೂರ್ಣವಾಗಿ ಲಿಂಗ ಸಾಮರಸ್ಯವನ್ನು ಕಂಡುಕೊಳ್ತದೆ. ಅಲ್ಲಿ ತನಕ ಲಿಂಗ ಸಾಮರಸ್ಯ ಅದು ಪೂರ್ಣತ್ವದಲ್ಲಿ ಆಗೋದಿಲ್ಲ, ಅದು ಮತ್ತೆ ಮತ್ತೆ ದೇಹಧರಿಸಿ ಬರ್ತದೆ ಅಂತ ಶರಣರು ಕೂಡ ಹೇಳ್ತಾರೆ. ಅಂಥ ಒಂದು ನಮ್ಮಲ್ಲಿರುವಂಥ ಆತ್ಮವನ್ನು ನಾವು ದೇಹಕ್ಕೆ ನಾವು ಅನ್ನದೇ ಆತ್ಮವೇ ನಾವು ಅಂತ ತಿಳ್ಕೊಂಡು ಅದನ್ನು ನಾವು ಮಹಾತ್ಮರು ಹೇಳಿರುವಂತೆ ಗುರುಗಳ ಒಂದು ನಿರ್ದೇಶನದಂತೆ ನಾವು ಆ ಆತ್ಮದ ಒಂದು ಅರಿವು ಮಾಡ್ಕೊಂಡ್ವಿ ಅಂತಂದರೆ, ಓಹೋ ನಾನಂದರೆ ಇದೂನಾ, ನಾನಂತಂದರೆ ಅಳಿವಿಲ್ಲದ್ದು, ಇದು ಅಮರವಾಗಿರುವಂಥದ್ದು, ನಾ ಅಂತಂದರೆ ಎಂದೂ ಸಾಯಲಾರ್ದು ಸ್ಥಿತಿಯದು, ಸಾಯಲಾರ ವಸ್ತು, ನನಗೆ ಸಾವೇ ಇಲ್ಲ, ನಾನಂತಂದ್ರೆ ನನಗೆ ಗೊತ್ತೇ ಇರಲಿಲ್ಲಲ್ಲ ಅಂತ ನಮ್ಗೆ ಆವಾಗ ಕಂಡು ಬರ್ತದೆ.
ಒಂದು ಅರ್ಥಾತ್ ಇನ್ನೊಂದು ಉದಾಹರಣೆಯಿಂದ ನಿಮಗೆ ಹೇಳ್ಬೋದು. ಒಂದು ಖಾಲಿ ಪೆಟ್ಟಿಗೆ ಒಳಗೆ ನಮಗೆ ಕೂಡಿಸಿ ಒಂದು ನೀರಾಗ ತೇಲಿ ಬಿಟ್ಟಾರ ಅಂತ ಇಟ್ಕೋರಿ. ಆ ಖಾಲಿ ಪೆಟ್ಟಿಗೆ ಒಳಗೆ ನಾವು ಸಿಕ್ಕಾಕೊಂಡಿವಿ, ಅದರಿಂದ ನಾವು ಹೊರಗೆ ಬರಬೇಕಾಗಿದೆ. ಇಲ್ಲಾಂದ್ರೆ ನೀರು ಆ ಪೆಟ್ಟಿಗೆ ಮುಣುಗ್ತದೆ, ಅದ್ರಾಗ ನೀರು ಹೋಗ್ತಾವೆ, ಪೆಟ್ಟಿಗೆ ಮುಣುಗ್ತವೆ. ಮುಣುಗಿದ ಕೂಡಲೇ ನಾವು ಆ ಪೆಟ್ಟಿಗೆ ಸಮೇತವಾಗಿ ನಾವು ಆ ನೀರಾಗ ಮುಳುಗಿಬಿಡ್ತೀವಿ. ಅದಕ್ಕೆ ನಮಗೆ ಹೆದರಿಕೆ ಆಗಬೇಕಾ ಬೇಡವಾ? ಆ ಪೆಟ್ಟಿಗೆ ಅಂತ ಹೊರಗೆ ಬರಬೇಕು ಅಂತ ಅದನ್ನು ತೆರೆಯುವಂಥ ಪ್ರಯತ್ನ ಮಾಡಬೇಕು. ಆ ಪೆಟ್ಟಿಗೆಯಿಂದ ನಾವು ಹೊರಗಾಗಬೇಕು. ಆ ಪೆಟ್ಟಿಗೆ ಏನೋ ಹಾಳಾಗಿ ಹೋಗಲ್ದಕ್ಕ. ಹಾಗೇನೆ ಈ ಒಂದು ಭವ, ಈ ಒಂದು ವಿಷಯಾಪೇಕ್ಷೆಯಿಂದ ಕೂಡಿರುವಂಥ ಈ ಒಂದು ಭ್ರಾಂತಿ ಮಾಯೆ, ಇದರಿಂದ ನಾವು ಬಿಡುಗಡೆಯಾಗುವಂಥ ಒಂದು ಪ್ರಯತ್ನ ಮಾಡಬೇಕು ಅಂತ ಮಹಾತ್ಮರು ಹೇಳಿದರು. ಅದಕ್ಕೆ ಅಂಥ ಒಂದು ನಾನಾ ಅನ್ನುವುದು ದೇಹ ಅಲ್ಲ ಹೇಳ್ತಾರೆ ಶರೀಫ್ ಸಾಹೇಬರು. ನಾನಾ ಎಂಬುದು ನಾನಲ್ಲ, ಈ ಮಾನುಷ ಜನ್ಮವು ನಾನಲ್ಲ, ನಾರಾಯಣವರ ಬ್ರಹ್ಮ ಸದಾಶಿವ ನೀ ಎನಿಸುವ ಗುಣ ನಾನಲ್ಲ ಅಂತ ಹೇಳ್ತಾರೆ. ಆ ಶರೀರ ಅನ್ನುವಂಥದ್ದು ನಾನಲ್ಲ, ದೇಹ ಅನ್ನುವಂಥದ್ದು ನಾನಲ್ಲ, ಅದು ಒಳಗಿರುವಂಥ ಚೈತನ್ಯ ಸ್ವರೂಪ ನಾನು ಅಂತ ಅವರು ಕೂಡ ಹೇಳ್ತಾರೆ. ಭಾಳಷ್ಟು ಮಹಾತ್ಮರು ಈ ಬಗ್ಗೆ ಹೇಳ್ತಾರೆ. ಅದಕ್ಕೆ ನಾವು ಅದನ್ನು ಒಂದು ಕಡೆ ಅಲ್ಲಂ ಪ್ರಭುದೇವರು ಕೂಡ ಹೇಳ್ತಾರೆ ನೋಡ್ರಿ, ನಿತ್ಯ ನಿರಂಜನ ತಾನೆಂದರಿಯದು. ನಿತ್ಯ ನಿರಂಜನ ನಾನು ಅಂತ ನಾವು ಅರಿಬೇಕು. ತತ್ವಮಸಿ ಎಂದು ಹೊರಗನೇ ಬಳಸಿ ಸತ್ತಿತ್ತಲ್ಲ ಜಗವೆಲ್ಲ ನಾಯಿ ಸಾವ ಅಂತಾರೆ ನೋಡ್ರಿ. ನಾವು ಅದನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದೇ ಅದಕ್ಕೆ ಬೇಕು ನಮಗೆ, ಸುಮ್ಮನೆ ಬದುಕಕತ್ತೀವಲ್ಲ ಅಂತ ನಾವು ಅನ್ಬೋದು. ಆದರೆ ಈ ಬದುಕಿಗೆ ಅಡ್ಜಸ್ಟ್ ಆಗೀವಿ ನಾವು, ಎಷ್ಟು ನೋವು ಕಷ್ಟ ದುಃಖ ಏನು ಬಂದರೂ ಕೂಡ ಅಡ್ಜಸ್ಟ್ ಆಗೀವಿ. ಆದರೆ ಇದು ನಾವಲ್ಲ, ಇದು ನಮ್ಮದಲ್ಲ. ಅದಕ್ಕೆ ನಾವು ನಿತ್ಯ ನಿರಂಜನ ತಾನೆಂದರಿ ಅರಿಯದೆ ಈ ತತ್ವಮಸಿ ಎಂದು ಹೊರಗನೆ ಬಳಸಿ, ಹೊರಗೆ ಹೇಳ್ದೆವು ಪ್ರವಚನ, ಹೊರಗೆ ಮಾಡಿದೆವು. ಆದರೆ ಈ ನಿತ್ಯ ನಿರಂಜನ ನಾನು ಅಂತ ಅರಿಲಿಲ್ಲ. ಇದು ಅರಿಲಾರ್ದಕ್ಕೆ ಸತ್ತಿತ್ತಲ್ಲ ಜಗವೆಲ್ಲ ನಾಯಿ ಸಾವತ್ತು ನೋಡ್ರಿ. ನಾಯಿ ಸುಮ್ಮನೆ ಹುಟ್ಟಿತು ಸುಮ್ಮನೆ ಸತ್ತು ಅಂತ ಬಡ್ದೆ ಆಡ್ ಬಡ್ದೆ ಆಡ್ ಬಡ್ದೆ ಆಡ್ ನಾಯಿ ಹಂಗೆ ಹಾಗೆ ತಮ್ಮ ತಾವರಿಯದೆ ಸತ್ತವರ ಹೆಸರ ಪತ್ರವನ್ನು ಓದಿದಡೆ ಎತ್ತಣ ಮುಕ್ತಿ ಗುಹೇಶ್ವರ. ಆ ಸತ್ತವ್ರದ್ದು ಪತ್ರ ಓದಲಿಕ್ಕೆ ಕಲ್ತಿದ್ದೇವೆ ನಾವು, ಅವ್ರು ಹಂಗೆ ಹೇಳಿದ್ರು ಹಿಂಗೆ ಹೇಳಿದ್ರು, ಅವ್ರು ಹಂಗಾದ್ರು ಅವ್ರು ಹಿಂಗಾದ್ರು ಅಂತ ತಿಳ್ಕೊಂಡು ತಮ್ಮ ತಾವು ಅರಿಯದೆ ಸತ್ತವ್ರ ಪತ್ರನೇ ಓದಲಿಕ್ಕೆ ಕಲ್ತೇವೆ ನಾವು, ಅಂಥವ್ರಿಗೆ ಎಲ್ಲಿಯ ಮುಕ್ತಿ ಗುಹೇಶ್ವರ ಅಂತ ಹೇಳ್ತಾರೆ. ಅದಕ್ಕೆ ನಾವೆಲ್ಲ ಒಳಗಿರುವಂಥ ತೇಜವನ್ನು ನಾವು ಅರ್ಥೈಸಿಕೊಳ್ಳಲಿಕ್ಕೆ ನಾವು ಪ್ರಯತ್ನ ಮಾಡಬೇಕಾಗಿದೆ. ಉಳುಕಿದ ಕಾಲ ಆ ಎಲುವು ಕೂಡ ತನಕ ಹೆಂಗೆ ನೋವು ಕಡಿಮೆ ಆಗೋದಿಲ್ವೋ ಹಾಗೆ ನಮ್ಮ ನಾವು ಅರಿಯುವ ತನಕ ಈ ಒಂದು ನೋವು ಎಂದೂ ಕಡಿಮೆ ಆಗೋದಿಲ್ಲ. ಅದು ನೋವು ಅನ್ನುವಂಥದ್ದು ನಮ್ಗೆ ತಿಳಿಯುವವರೆಗೆ ಅದರಿಂದ ನಾವು ಪಾರಾಗೋದಿಲ್ಲ. ಅದಕ್ಕೆ ಅಂಥ ಒಂದು ಆತ್ಮಜ್ಞಾನವನ್ನು ಮಾಡಿಕೊಂಡಾಗ ಪೂರ್ಣತ್ವಕ್ಕೆ ಹೋಗಿ ಮುಟ್ತೀವಿ ಅಂತ ಅನ್ನುವಂಥದ್ದು. ಅದಕ್ಕೆ ನಾವು ಜಾಗ್ರ ಸ್ವಪ್ನ ಸುಸುಪ್ತಿಗಳಿಂದ ಕಡೆಗಾಗಿ ನಾವು ತುರ್ಯ ಅವಸ್ಥೆಗೆ ಹೋಗಬೇಕಾದ್ರೆ ಅರಿವಿನಲ್ಲಿರು, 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 ಎಚ್ಚರಿಕೆಯಲ್ಲಿರು. ನಾವು ಆ ಎಚ್ಚರವನ್ನು ಕಾಯ್ದುಕೊಂಡು ಪ್ರೆಸೆಂಟ್ ಟೆನ್ಸ್ದಲ್ಲಿ ನಿಲ್ಲಕ್ಕೆ ಕಲ್ತ್ರೆ ಮಾತ್ರ ನಾವು ಸ್ವಲ್ಪ ಸ್ವಲ್ಪ ಅದಕ್ಕೆ ಹೋಗಿ ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಕೇಳಿದ್ದಕ್ಕೆ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣಾರ್ಥಿ.